ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೇನೆ. ಇವತ್ತು ಮಂಡಳಿಯವರು ಜುಲೈ 20, 21ರಲ್ಲಿ ನಡೆಯಲಿರ್ತಕ್ಕಂಥ ಬಹು ಆಯ್ಕೆ ಆಧಾರಿತ ಪರೀಕ್ಷೆಗಾಗಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಿದ್ದಾರೆ. ನಾವು ಆಲ್ರೆಡಿ ಪ್ರಥಮ ಭಾಷೆ ಕನ್ನಡದ ಪ್ರಶ್ನೆ ಪತ್ರಿಕೆಯನ್ನು ಹಾಕಿದ್ದೀವಿ. ಎಲ್ಲ ಭಾಷಾ ವಿಷಯಗಳ ಪ್ರಥಮ ಭಾಷೆ ಕನ್ನಡ, ದ್ವಿತೀಯ ಭಾಷೆ ಇಂಗ್ಲೀಷ್, ದ್ವಿತೀಯ ಭಾಷೆ ಕನ್ನಡ, ತೃತೀಯ ಭಾಷೆ ಹಿಂದಿ ಹಂತ ಹಂತವಾಗಿ ಹೇಗೆ ಬೋರ್ಡ್ನವರು ಅಪ್ಲೋಡ್ ಮಾಡಿದಾರಲ್ಲ ಅದೇ ರೀತಿಯಾಗಿರ್ತಕ್ಕಂಥ ಕ್ವಶನ್ ಪೇಪರ್ಸ್ಗಳನ್ನು ಅಪ್ಲೋಡನ್ನು ಮಾಡಿದ್ದೀವಿ. ಸೊ ಇಂಗ್ಲೀಷ್ ಮತ್ತು ಹಿಂದಿನೂ ಕೂಡ ಕ್ವಶನ್ ಪೇಪರು ಅಪ್ಲೋಡ್ ಮಾಡಿದ್ದೀವಿ, ಕೀ ಆನ್ಸರ್ ಅಪ್ಲೋಡ್ ಮಾಡಿದ್ದೀವಿ. kannada ಕೀ ಆನ್ಸರನ್ನು ಈಗ ಅಪ್ಲೋಡನ್ನು ಮಾಡ್ತಾ ಇದ್ದೀವಿ. ತಾವು ಹೊಸಬರಾಗಿದ್ದರೆ ದಯಮಾಡಿ ನಮ್ಮ ಎರಡೂ ಯೂಟ್ಯೂಬ್ ಚಾನಲ್ಗಳಾಗಿರ್ತಕ್ಕಂಥ ಸ್ಟಡಿ ವಿತ್ ಪರಶುರಾಮ್ ಹಾಗೂ ಸ್ಮಾರ್ಟ್ ವರ್ಕ್ ಅಂತಕ್ಕಂಥ ಎರಡೂ ಯೂಟ್ಯೂಬ್ ಚಾನಲ್ಗಳಿಗೆ ತಾವುಗಳು ಸಬ್ಸ್ಕ್ರೈಬ್ ಆಗಿ ಜೊತೆಗೆ ಬೆಲ್ ಐಕಾನನ್ನು ಒತ್ತಿ ಅಂತ ಹೇಳ್ತಾ ಈ ದಿನ ಸೆಟ್ 1ರ ಪ್ರಶ್ನೆ ಪತ್ರಿಕೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳ ಉತ್ತರಗಳನ್ನು ನೋಡೋಣ. ಸಾರಾ ಅಬೂಬ್ಕರ್ ಅವರ ಜನ್ಮಸ್ಥಳ ಕೇಳಿದ್ದಾರೆ. Option D Kasaragod right answer. ಮುದುಕಿಯ ಕೈಯಲ್ಲಿದ್ದ ದೀಪದ ಬೆಳಕು ಹೊರಬೀಳದಂತೆ ದೀಪದ ಒಂದು ಭಾಗಕ್ಕೆ ಅಂಟಿಸಿದ ವಸ್ತು ಎ ಕಾಗದ ಸರಿ ಉತ್ತರ. ಭಾರತ ಸರ್ಕಾರ ವಿಶ್ವೇಶ್ವರಯ್ಯನವರಿಗೆ ನೀಡಿದ ಪ್ರಶಸ್ತಿ ಎ ಭಾರತ ರತ್ನ. ಶಬರಿ ಪ್ರಕಾರ ಗುರು ಸಿದ್ಧರು ಮೆಚ್ಚಿದಂತಹ ಸನ್ಮಗಳ ಮೂರ್ತಿ ಅಂತ ಕೇಳಿದರೆ 4ರಲ್ಲಿ ಎ ರಾಮ ಸರಿ ಉತ್ತರ. 5 ಸಾಮಾಜಿಕ ಕಾನೂನುಗಳ ಹರಿಕಾರ ಅಂತ ಎ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಕರೀತಾರೆ. ವಚನಕಾರರ ದೃಷ್ಟಿಯಲ್ಲಿ ಅಂದ್ರೆ ಎ ಪ್ರಜ್ಞೆ ಸರಿ ಉತ್ತರ. ಶಾನುಭೋಗರ ರಾಜಭಕ್ತಿಯ ಲಾಂಛನ ಕೇಳಿದ್ರು ಬಿ ಖಿರ್ದಿ ಪುಸ್ತಕ ಸರಿ ಉತ್ತರ ಇತ್ತು. ವೃಕ್ಷ ಸಾಕ್ಷಿ ಪಾಠದ ಆಶಯ ಬಿ ಹಣಕ್ಕಿಂತ ಗುಣಮೇಲು. ಬೆಳಕಿಗೊಲಿದವರ ಉರಿದ ಬತ್ತಿಯ ಕುರುಕು ಕಾಣರ ಲಕ್ಷ್ಮಣ ಇದರ ಮುಂದುವರಿದ ಭಾಗ ಕೇಳಿದ್ರು. ಆಪ್ಷನ್ ಬಿ ಬಾಳ ಸುತ್ತಿಹ ದೇವತೇಜವ ಅಂತ ಇದೆಯಲ್ಲ, ಸೊ ಕಾದಂಬರಿಗೆ ಇದೆ ಲಕ್ಷ್ಮಣ, ಇದು ಸರಿ ಉತ್ತರ. ಎ ಎನ್ ಮೂರ್ತಿರಾವ್ ಅವರ ಪೂರ್ಣ ಹೆಸರು ಕೇಳಿದ್ದಾರೆ. ಎ ಅಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿರಾವ್ ಸರಿ ಉತ್ತರ ಇತ್ತು. ಮನೆ ಮಂಚಮ್ಮ ಇಂದು ಪೂಜಿತಳಾಗಿದ್ದುದು ಸಿ ಚಾವಣಿ ಇಲ್ಲದ ಗುಡಿಯಲ್ಲಿ. ಧರ್ಮಬುದ್ಧಿ ತನ್ನ ಬೆಳಗಿನ ಹೊತ್ತನ್ನ ಕಳೆದಿದ್ದು ಹೀಗೆ ಅಂತ ಕೇಳಿದ್ದಾರೆ. 12 ಬಿ ದೇವಗುರು ಮತ್ತು ದ್ವಿಜರ ಪೂಜೆಯನ್ನ ಮಾಡ್ತಾ. 13 ಎದೆ ತುಂಬಿ ಹಾಡಿದೆನು ಕವಲ ಸಂಕಲನದ ಆಯ್ದ ಭಾಗ ಅಂತ ಕೇಳಿದ್ದಾರೆ. 13ರ ಸರಿ ಉತ್ತರ ಆಪ್ಷನ್ ಎ ಸಂಕಲ್ಪ ಗೀತೆ. ಹಕ್ಕಿಯ ಗರಿಯಲ್ಲಿರ್ತಕ್ಕಂಥ ಬಣ್ಣಗಳು ಕೇಳಿದ್ದಾರೆ. ಸಿ ಕರಿನರೆ ಸರಿ ಉತ್ತರ. 15 ವೀರಕಲಿಗಳ ವೀರ ಸಾಹಸ ಉಜ್ವಲ ಜೀವನವನ್ನು ವರ್ಣಿಸ್ತಕ್ಕಂಥ ಕಥಾತ್ಮಕ ಕಾವ್ಯಗಳು ಕೇಳಿದ್ರು. ಎ ಲಾವಣ್ಯಗಳು ಸರಿ ಉತ್ತರ ಇತ್ತು. ರವಿಸುತನ ಕಿವಿಯಲ್ಲಿ ಭಯವನ್ನು ಬಿತ್ತಿದವನು ಎ ಕೃಷ್ಣ. ಕವಿ ಕುವೆಂಪುರವರಿಗೆ ಸಂಜೆ ಬಿಸಿಲು ಈ ರೀತಿ ಕಂಡಿದೆ ಬಿ ಹಸುರಾಗಿ. ದುರ್ಯೋಧನನಿಗೆ ಯುದ್ಧವನ್ನು ಮಾಡದೆ ಪಾಂಡವರೊಂದಿಗೆ ಸಂಧಿ ಮಾಡಿಕೊಂಡು ಬದುಕಬೇಕೆಂಬ ಸಲಹೆ ಕೊಟ್ಟಿದ್ದ ಬಿ ಭೀಷ್ಮಾಚಾರ್ಯರು.
ಶ್ರೀರಾಮನ ಯಜ್ಞಾಂಶವು ವಾಲ್ಮೀಕಿ ಮುನಿಯ ಆಶ್ರಮಕ್ಕೆ ಬರಲು ಕಾರಣ ಅಂತ ಕೇಳಿದ್ದಾರೆ. ಸೊ 19th A ಹುಲ್ಲಿನ ಹಸುರಿಗೆ ಎಳಸಿ ಸರಿ ಉತ್ತರ. 20. ಹಲಗಲಿಯ ಊರನ್ನೆಲ್ಲ ಲೂಟಿ ಮಾಡಿರಿ ಎಂದು ಹೇಳಿದ ಬ್ರಿಟಿಷ್ ಅಧಿಕಾರಿ ಸಿ ಕಾರ್ ಸಾಹೇಬ್. ನಕುಲ ಸಹದೇವರ ತಾಯಿಯ ಹೆಸರು ಬಿ ಮಾದ್ರಿ. ಕುವೆಂಪುರವರ ಆತ್ಮಕಥನ ಬಿ ನೆನಪಿನ ದೋಣಿಯಲ್ಲಿ ಸರಿ ಉತ್ತರ ಇತ್ತು. ಛಲವನ್ನೇ ಮರೆಯುವುದಾಗಿ ನಿರ್ಧರಿಸಿದವನು 23 ಸಿ ದುರ್ಯೋಧನ. Da Ra Bendre ಅವರ ಕಾವ್ಯನಾಮ ಎ ಅಂಬಿಕಾತನಯ ದತ್ತ. ಲವನು ರಾಮನ ಯಜ್ಞಾಂಶವನ್ನು ಈ ಗಿಡಕ್ಕೆ ಕಟ್ಟಿದನು ಅಂತ ಕೇಳಿದ್ದಾರೆ. 25ರ ಸರಿ ಉತ್ತರ ಬಿ ಬಾಳೆ ಮರ. 26. ಮತಗಳೆಲ್ಲವೂ ಪಥಗಳು ಎನ್ನುವ ಅಂತ ಹೇಳಿದ್ದಾರೆ. ಇಲ್ಲಿರ್ತಕ್ಕಂಥದ್ದು ಹೊಸ ಎಚ್ಚರದೊಳು ಬದುಕೋಣ. 27. ಸರ್ವಧರ್ಮ ಸಮ್ಮೇಳನ ನಡೆದ ಸ್ಥಳ ಎ ಚಿಕಾಗೋ. ಕತ್ತಲೆ ಗವ್ವೆನ್ನುವ ಗುಡಿಸಲೊಳಗೆ ಬರಲು ಹೆದರಿದವರು ಅಂತ ಇದೆ. 28ರ ಸರಿ ಉತ್ತರ ಇತ್ತು ಬಿ ವಸಂತ. ಬದಿಯಲ್ಲಿ ಹುಟ್ಟೋದು, ಬದಿನಲ್ಲಿ ಬೆಳೆಯೋದು, ಹೋಗೋರು ಮುಂಜರ್ಗ ಹಿಡಿಯೋದು ಅಂತ ಇದೆ. 29ರ ಸರಿ ಉತ್ತರ ಇತ್ತು ಒಗಟು ಉತ್ತರಾಣಿ ಗಿಡ. 30. ಭಗತ್ ಸಿಂಗ್ ಬ್ರಿಟಿಷ್ ಸರ್ಕಾರದ ವಿರುದ್ಧ ಸೇಡು ತೀರಿಸಿಕೊಂಡಿದ್ದರ ಫಲ ಅಂತ ಕೇಳಿದ್ದಾರೆ. ಅದರ ಉತ್ತರ ಮರಣದಂಡನೆಗೆ ಗುರಿಯಾದದ್ದು. 31. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸ್ತಕ್ಕಂಥ ಲೇಖನ ಚಿಹ್ನೆ. ಎ ವಾಕ್ಯವೇಷ್ಟನ ಚಿಹ್ನೆ, ಬಿ ಆವರಣ ಚಿಹ್ನೆ, ಸಿ ವಿವರಣಾತ್ಮಕ ಚಿಹ್ನೆ, ಡಿ ಉದ್ಧರಣ ಚಿಹ್ನೆ. ಆಯ್ಕೆ ಸಿ ವಿವರಣಾತ್ಮಕ ಚಿಹ್ನೆ ಸರಿ ಉತ್ತರ. 32. ಕಡೆಗಣ್ಣು ಪದವು ಅಂತ ಕೇಳಿದ್ದಾರೆ. ಎ ಅಂಶಿ ಸಮಾಸ, ಬಿ ಕ್ರಿಯಾ ಸಮಾಸ, ಸಿ ಬಹುವ್ರೀಹಿ ಸಮಾಸ, ಡಿ ಗಮಕ ಸಮಾಸ. ಕಡೆಗಣ್ಣು ಅಂತಕ್ಕಂಥದ್ದು ಅಂಶಿ ಸಮಾಸಕ್ಕೆ ಉದಾಹರಣೆ ಆಗಿದೆ. ಮುಂದಿನ ಪ್ರಶ್ನೆ, ಕೊರೋನಾ ಮಹಾಮಾರಿ ಹೆಚ್ಚಾಗಿರುವುದರಿಂದ ಬಸ್ಸುಗಳ ಸಂಚಾರವನ್ನು ತಾತ್ಕಾಲಿಕವಾಗಿ ರದ್ದುಗೊಳಿಸಲಾಗಿದೆ. ಈ ವಾಕ್ಯದಲ್ಲಿರ್ತಕ್ಕಂಥ ಅನ್ಯ ದೇಶೀಯ ಪದ ಕೇಳಿದ್ದಾರೆ. ಎ ಬಸ್ಸು, ಬಿ ತಾತ್ಕಾಲಿಕ, ಸಿ ಮಹಾಮಾರಿ, ಡಿ ಸಂಚಾರ. ಸರಿ ಉತ್ತರ ಇತ್ತು ಎ ಬಸ್ಸು ಅಂತಕ್ಕಂಥದ್ದು ಅನ್ಯ ದೇಶೀಯ ಪದ. ಪ್ರಶ್ನೆ 34, ಹಳಗನ್ನಡದ ಸಪ್ತಮಿ ವಿಭಕ್ತಿ ಪ್ರತ್ಯಯ ಕೇಳಿದ್ದಾರೆ. ಎ ಮ, ಬಿ ಅಂ, ಸಿ ವಳ್, ಡಿ ಅತ್ತನಿಮ್ ಅಂತ ಇದೆ. ಸರಿ ಉತ್ತರ ಇತ್ತು ಸಿ ವಳ್ ಅಂತಕ್ಕಂಥದ್ದು ಹಳಗನ್ನಡದ ಸಪ್ತಮಿ ವಿಭಕ್ತಿ ಪ್ರತ್ಯಯ. 35, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಅಂತ ಇದೆ. ಓಕೆ, ಸೊ ಅದರದ್ದು ಬಂಧುವಿಲ್ಲ ಅಂತಕ್ಕಂಥದ್ದು ತಾವೇನ್ ಮಾಡಬೇಕಾಗಿತ್ತು, ತುಂಬಬೇಕಾಗಿತ್ತು ಗಾದೆ ಮಾತನ್ನ ಪೂರ್ಣ ಮಾಡಲಿಕ್ಕೆ.
36ಕ್ಕೆ ಹೋಗೋಣ. ಎರಡು ಬೇರೆ ಬೇರೆ ವಾಕ್ಯಗಳಲ್ಲಿ ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬ ಭಾವವು ತೋರಿ ಬಂದರೆ ಆ ಅಲಂಕಾರ ಯಾವುದು? ಎ ದೃಷ್ಟಾಂತ ಅಲಂಕಾರ, ಬಿ ಉಪಮಾಲಂಕಾರ, ಸಿ ರೂಪಕಾಲಂಕಾರ, ಡಿ ಉತ್ಪ್ರೇಕ್ಷಾಲಂಕಾರ. ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು ಆಯ್ಕೆ ಎ ದೃಷ್ಟಾಂತ ಅಲಂಕಾರ ಅಂತಾರೆ. ಎರಡು ಬೇರೆ ಬೇರೆ ವಾಕ್ಯಗಳಲ್ಲಿ ಅರ್ಥ ಸಾದೃಶ್ಯದಿಂದ ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಬಿಂಬ ಪ್ರತಿಬಿಂಬ ಭಾವ ಇರ್ತದೆ. ಮುಂದಿನ ಪ್ರಶ್ನೆ, ಅಬ್ಬರ ಪದದಲ್ಲಿ ಕಂಡುಬರ್ತಕ್ಕಂಥ ಅಕ್ಷರಗಣವನ್ನ ಕೇಳಿದ್ದಾರೆ. ಎ ಮಗನ, ಬಿ ತಗನ, ಸಿ ಭಗನ, ಡಿ ಯಗನ. ಅಬ್ಬರ ಪದದಲ್ಲಿ ಕಂಡುಬರ್ತಕ್ಕಂಥ ಅಕ್ಷರಗಣ ಇದೆ ಸಿ ಭಗನ. ಮುಂದಿನ ಪ್ರಶ್ನೆ, ಪಾದುಕಾ ಪದದ ತದ್ಭವ ರೂಪವನ್ನು ಕೇಳಿದ್ದಾರೆ. ಎ ಪೀಠಿಕೆ, ಬಿ ಹವುಗೆ, ಸಿ ಹವಗೆ, ಡಿ ಹಾವುಗೆ. ಸೊ ಪಾದುಕಾ ಪದದ ತದ್ಭವ ರೂಪ ಡಿ ಹಾವುಗೆ ಅಂತಕ್ಕಂಥದ್ದು ಸರಿ ಉತ್ತರ. ಮುಂದಿನ ಪ್ರಶ್ನೆ ಹೋಗೋಣ. 39. ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನ ಪೂರ್ಣಗೊಳಿಸ್ತಕ್ಕಂಥ ಅವ್ಯಯಗಳಿಗೆ ಏನಂತಾರೆ? ಎ ಭಾವಸೂಚಕಾವ್ಯಯಗಳು, ಬಿ ಕ್ರಿಯಾರ್ಥಕಾವ್ಯಯಗಳು, ಸಿ ಅನುಕರಣಾವ್ಯಯಗಳು, ಡಿ ಸಾಮಾನ್ಯಾರ್ಥಕಾವ್ಯಯ. ಕ್ರಿಯಾಪದದ ಸ್ಥಾನದಲ್ಲಿತ್ತಂದ್ರೆ ಅದನ್ನೇನಂತಾರಪ್ಪ ಅಂದ್ರೆ ಕ್ರಿಯಾರ್ಥಕಾವ್ಯಯಗಳಂತಾನೆ ಕರೀತಾರೆ. Okay, so option B is ಕ್ರಿಯಾರ್ಥಕಾವ್ಯಯಗಳು is the right answer. So 40ಕ್ಕೆ ಹೋಗೋಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ನಲ್ಲಿ Hindi, ಸಮಾಜ ವಿಜ್ಞಾನ, kannada ಹಾಕ್ತಾ ಇದ್ದೀವಿ. ಸ್ಟಡಿ ಸ್ಮಾರ್ಟ್ ವರ್ಕ್ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ನಲ್ಲಿ kannada, ಇಂಗ್ಲೀಷ್, ಸೈನ್ಸ್ ಅಲ್ಲಿನೂ ಕೂಡ ಹಾಕ್ತಾ ಇದ್ದೀವಿ. ಎರಡು ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ಅಂತ ಹೇಳ್ತಾ ಇದರಿಂದ ಮುಂಬರ್ತಕ್ಕಂಥ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ಅಷ್ಟೇ ಅಲ್ಲದೆ ನೀವುಗಳು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೂ ಕೂಡ ಸೇರಿಕೊಳ್ಳಿ. ಅದರ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ನಾವು ಇಲ್ಲಿ ಆಲ್ರೆಡಿ ಬಹು ಆಯ್ಕೆ ಪ್ರಶ್ನೆಗಳ ಸರಣಿಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ, ತಾವುಗಳು ನೋಡದೇ ಇದ್ರೆ ಸೊ ಚಾನಲ್ನಲ್ಲಿ ಪ್ಲೇಲಿಸ್ಟ್ಗಳಿದ್ದಾವೆ, MCQ playlist ಅಂತ. ಸೊ ಅಲ್ಲಿ ಹೋಗಿ ತಾವು ನೋಡಿದ್ರೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಉಪಯುಕ್ತವಾದ ಬಹು ಆಯ್ಕೆ ಪ್ರಶ್ನೆಗಳ ವಿಡಿಯೋಗಳನ್ನು ತಾವುಗಳು ನೋಡಬಹುದು. ತುಂಬಾ ಜನ ನೋಡ್ತಾ ಇದ್ದಾರೆ, ತುಂಬಾ ವ್ಯೂ ಬರ್ತಾ ಇದ್ದಾರೆ. ತಾವುಗಳು ಮೊದಲಿಗರಾಗಿ ನೋಡಬೇಕಂದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ಟೆಲಿಗ್ರಾಮ್ ಗ್ರೂಪ್ಗಳಿಗೆ ಬಂದು ಸೇರಿಕೊಳ್ಳಿ. ತಾಯಿಗೆ ಪತ್ರ ಬರೀತಕ್ಕಂಥ ಆ ಪತ್ರದಲ್ಲಿ ಆರಂಭದಲ್ಲಿ ಸಂಬೋಧನೆ ಹೇಗಿರ್ತದ ಅಂದ್ರೆ ತೀರ್ಥರೂಪರವರಿಗೆ, ಮಾತೃಶ್ರೀಯವರಿಗೆ, ಪೂಜ್ಯ ಗುರುಗಳಿಗೆ, ಮಾನ್ಯರೇ. ಸೊ ತಾಯಿಗೆ ಪತ್ರ ಬರೆಯುವಾಗಿರ್ತಕ್ಕಂಥದ್ದು ಮಾತೃಶ್ರೀಯವರಿಗಿರ್ತದೆ. ಸೊ ತೀರ್ಥರೂಪ ಅಂದ್ರೆ ತಂದೆಗಳಿರುತ್ತೆ. ಸೊ ಗುರುಗಳೇ ಅಂತತ್ತು ಮಾನ್ಯರೇ ಅಂತಕ್ಕಂಥದ್ದು ಅಧಿಕಾರಿ ವರ್ಗದವರಿಗೆ ಬರುವಾಗ ಇರುತ್ತೆ. ಸೊ ವಿದ್ಯಾರ್ಥಿಗಳೇ, ಇದಿತ್ತು ಏನಪ್ಪಾ ಅಂತಂದ್ರೆ model question paper set 1 language Kannada first language ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನ. ಸೊ ಉತ್ತರಗಳನ್ನ ನಿಮ್ ಕಡೆ ಕೊಟ್ಟಿದ್ದೀವಿ, ತುಂಬಾ ಸರಿ ಉತ್ತರಗಳಿದಾವೆ. ತುಂಬಾ ಎಕ್ಸ್ಪೀರಿಯನ್ಸ್ಡ್ ಮತ್ತು ಇಮಿನಿಯಂಟ್ ಟೀಚರ್ಸ್ಗಳೇ ಏನ್ ಮಾಡಿದಾರಪ್ಪ ಅಂದ್ರೆ ಕೀ ಆನ್ಸರ್ಸ್ಗಳನ್ನ ಸೆಟ್ ಮಾಡಿದ್ದಾರೆ, ಯಾವುದೇ ತಪ್ಪುಗಳು ಇಲ್ಲ. ಆದ್ರೂ ಕೂಡ ನಿಮ್ಮ ಒಂದು ಸಲಹೆಗಳಿಗೆ ಸ್ವಾಗತವನ್ನ ಕೇಳ್ತೀವಿ. ಸೊ ಬಹಳಷ್ಟು ವಿಡಿಯೋಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ಅಂತ ಹೇಳ್ತಾ ಸಿಗುವ ಮತ್ತೆ ಮುಂದಿನ.